ಹೆಲ್ಮೆಟ್ ಕೊಡುತ್ತಿರುವ ವ್ಯಕ್ತಿ ತಪ್ಪದೆ ಹೆಲ್ಮೆಟ್ ಹಾಕಿ ಸಂಚರಿಸುವ ಜನ. ಹೌದು, ಉತ್ತರ ಕನ್ನಡದ ಈ ಗ್ರಾಮದಲ್ಲಿ ಎಲ್ಲರೂ ಸಂಚಾರಿ ನಿಯಮಗಳನ್ನ ತಪ್ಪದೆ ಪಾಲಿಸ್ತಾರೆ. ಮುಂಡಗೋಡು ತಾಲೂಕಿನ ಸಿರಿಗೇರಿಯ ಜನರು ಹೆಲ್ಮೆಟ್ ಇಲ್ಲದೆ ಬೈಕ್ ಏರೋದಿಲ್ಲ. ಇದಕ್ಕೆ ಕಾರಣ ಏನು ಗೊತ್ತಾ? ಇದರ ರೂವಾರಿ ಒಬ್ಬ ಬೀಟ್ ಫಾರೆಸ್ಟರ್. ಹೌದು, ಬೀಟ್ ಫಾರೆಸ್ಟರ್ಗೂ ಸಂಚಾರಿ ನಿಯಮಕ್ಕೂ ಏನು ಸಂಬಂಧ? ಇಲ್ಲಿದೆ ನೋಡಿ ಸ್ಪೆಷಲ್ ಸ್ಟೋರಿ.
ಆವಾಗ ನಮ್ಮ ಡಿಪಾರ್ಟ್ಮೆಂಟಲ್ಲಿ ಇರತ್ತ ಇರುತ್ತೆ ಇದ್ದಂಥ ನಮ್ಮ ದೇವರಾಜ್ ಸರ್ ಅವರು ಅವ್ರಿಗೆ ಆದಂಥ ಒಂದು ಆಕ್ಸಿಡೆಂಟನ್ನು ನಮಗೆ ನಮ್ಮ ಮುಂದೆ ತೋರಿಸಿ ಹೇಳಿಬಿಟ್ಟು ಒಂದು ಸ್ವಲ್ಪ ಜನಕ್ಕೆ ಅವ್ರ ಕೈಲಾದಷ್ಟು ಸಹಾಯ ಮಾಡಿ ನಮಗೆ ಹತ್ತು ಜನಕ್ಕೆ ಒಂದು ಹೆಲ್ಮೆಟ್ ಕೊಡ್ತಿ ಕೊಟ್ಟು ವರ್ಷ ವರ್ಷ ಕೊಡ್ತಿದ್ದಾರೆ. ಫಸ್ಟ್ ವರ್ಷ ಒಂದು ಹತ್ತು ಜನ ಕೊಟ್ಟಿದ್ದರು, ಮಾರನೇ ವರ್ಷ ಮತ್ತೆ ಹತ್ತು ಜನ ಕೊಟ್ಟಿದ್ದರು. ಸುಮಾರು ಒಂದು ಇಪ್ಪತ್ತು ಹೆಲ್ಮೆಟ್ ಅವರು ಈಗ ನಮ್ಮೂರಲ್ಲಿ ಹೊರಗಡೆ ದುಡಿಲಿಕ್ಕೆ ಹೋಗುವಂಥ ಯುವಕರಿಗೆ ಕೊಡಿಸಿದ್ದಾರೆ ಅವರು.
ಮುಂಡಗೋಡು ತಾಲೂಕಿನ ಸಿರಿಗೇರಿಯ ಬೀಟ್ ಫಾರೆಸ್ಟರ್ ದೇವರಾಜ್ ಅಡಿಯನ್ ಅವರು ಹನ್ನೊಂದು ವರ್ಷದಿಂದ ಈ ಭಾಗದಲ್ಲಿ ಕೆಲಸ ಮಾಡ್ತಿದ್ದಾರೆ. ಜುಲೈ ಇಪ್ಪತ್ತೊಂಬತ್ತು ಎರಡ್ ಸಾವಿರದ ಇಪ್ಪತ್ತೊಂದರಂದು ದೇವರಾಜ್ ಅಡಿನ್ ಅವರು ಒಂದು ಅಪಘಾತಕ್ಕೆ ಒಳಗಾದರು. ಆ ಸಮಯದಲ್ಲಿ ಅವರ ಮೈಕೈಯೆಲ್ಲ ಗಾಯವಾದ್ರೂ ಕೂಡ ತಲೆಯ ಭಾಗಕ್ಕೆ ಏನೂ ಆಗಿರಲಿಲ್ಲ. ಕಾರಣವೇನೆಂದರೆ ಹೆಲ್ಮೆಟ್. ಅಂದು ಹೆಲ್ಮೆಟ್ ಒಡೆದು ಹೋಗಿತ್ತು. ಒಂದು ವೇಳೆ ನಾನು ಹೆಲ್ಮೆಟ್ ಹಾಕದೇ ಇದ್ದಿದ್ರೆ ನನ್ನ ತಲೆಯೇ ಒಡೆದು ಹೋಗ್ತಿತ್ತು. ಹೀಗೆ ನನ್ನ ಜೀವವನ್ನ ಹೆಲ್ಮೆಟ್ ಉಳಿಸಿತು ಎಂದು ದೇವರಾಜ್ ಅಡಿನ್ ಹೇಳ್ತಾರೆ. ಸಿರಿಗೆರೆ ಎಂಬ ಬಡಗ್ರಾಮದ ಯುವಕರು ಬೈಕ್ ಮೇಲೆ ಗೋವಾ, ಉಡುಪಿ, ಕಾರವಾರದಂತಹ ಊರುಗಳಿಗೆ ಕೂಲಿ ಕೆಲಸಕ್ಕಾಗಿ ತೆರಳುತ್ತಿದ್ರು. ಆದರೆ ಯಾರೂ ಹೆಲ್ಮೆಟ್ ಹಾಕ್ತಿರ್ಲಿಲ್ಲ. ಅವರೆಲ್ಲರೂ ದೇವರಾಜ್ ಅಡಿನ್ ಅವರ ಚೆಕ್ ಪೋಸ್ಟ್ ದಾಟಿಯೇ ಹೋಗಬೇಕಿತ್ತು. ಅದಕ್ಕೆ ದೇವರಾಜ್ ಅವರು ಆ ಹುಡುಗರಿಗೆ ಹೆಲ್ಮೆಟ್ ಕೊಟ್ಟು ಹಾಕುವಂತೆ ಮನವರಿಕೆ ಮಾಡಿದ್ರು.
ಹೆಲ್ಮೆಟನ್ನು ಧರಿಸಿರೋದ್ರಿಂದ ನನಗೆ ಆ ಅಪಘಾತದಲ್ಲಿ ಹೆಲ್ಮೆಟೆಲ್ಲ ಪೂರ್ತಿ ಪುಡಿ ಪುಡಿ ಆದ್ರೂ ಕೂಡ ನನಗೆ ಯಾವುದೇ ರೀತಿ ಒಳಗೆ ತಲೆಗೆ ಪೆಟ್ಟು ಬಿದ್ದಿರಲಿಲ್ಲ. ಬಿದ್ದವಾಗ ನಾನು ಕೆಳಗಡೆ ಬಿದ್ದು ಸ್ವಲ್ಪ ಹೊತ್ತು ಬಿಟ್ಟು ಪ್ರಜ್ಞೆ ಬಂದ ನಂತರ ನಾನು ಹೆಲ್ಮೆಟನ್ನು ನೋಡ್ಕೊಂಡವಾಗ ಹೆಲ್ಮೆಟೆಲ್ಲ ಒಡೆದು ಚೂರಾಗಿದ್ರೂ ನನ್ನ ತಲೆಗೆ ಯಾವುದೇ ರೀತಿ ಒಳಗೆ ಪೆಟ್ಟು ಬಿದ್ದಿರಲಿಲ್ಲ. ಅವಾಗ ನನ್ಗನ್ನಿಸ್ತು, ಹೆಲ್ಮೆಟಿಂದ ಎಷ್ಟು ನನಗೆ ಅನುಕೂಲ ಆಯಿತು, ನನ್ನ ಜೀವ ಉಳೀತು.
ದೇವರಾಜ್ ಅಪಘಾತವಾದ ದಿನ ಅಂದ್ರೆ ಜುಲೈ ಇಪ್ಪತ್ತೊಂಬತ್ತರಂದು ತಮ್ಮ ದುಡಿಮೆಯ ಒಂದು ಭಾಗವನ್ನ ತೆಗೆದಿಟ್ಟು ಸುಮಾರು ಹತ್ತು ಸಾವಿರದಿಂದ ಹದಿನೈದು ಸಾವಿರ ಖರ್ಚು ಮಾಡಿ ಗ್ರಾಮದ ಎಲ್ಲಾ ಬೈಕ್ ಸವಾರರಿಗೂ ಹೆಲ್ಮೆಟ್ ಅನ್ನ ಉಚಿತವಾಗಿ ವಿತರಿಸಲು ಮುಂದಾದರು. ಈಗಾಗಲೇ ಎರಡು ವರ್ಷದಿಂದ ಆ ಕುಗ್ರಾಮದ ಸವಾರರಿಗೆ ನೀಡಿ ಆ ಹುಡುಗರ ಪಾಲಿಗೆ ಹಿರಿಯಣ್ಣನ ತರಹದ ಕಾಳಜಿ ತೆಗೆದುಕೊಳ್ಳುವ ಜೀವವಾಗಿ ಊರಿನವರಿಗೆ ಹತ್ತಿರವಾಗಿದ್ದಾರೆ. ದೇವರಾಜ್ ಅವರ ಮನವರಿಕೆಯಿಂದ ಈ ಗ್ರಾಮದ ಯುವಕರು ಯಾವತ್ತೂ ಹೆಲ್ಮೆಟ್ ಇಲ್ಲದೆ ಸಂಚಾರ ಮಾಡೋದಿಲ್ಲ. ಇವರಿಗೆ ಯಾರೋ ಫೈನ್ ಹಾಕ್ತಾರೆ ಅಂತಲ್ಲ, ದೇವರಾಜ್ ಸರ್ ಅವರ ಮಾತಿನಿಂದ, ಅವರ ಮಾರ್ಗದರ್ಶನದಿಂದ ಸಂಚಾರ ನಿಯಮಗಳಲ್ಲಿ ಸುರಕ್ಷಿತವಾಗಿ ಈಗಲೂ ತುಂಬಾ ಅಚ್ಚುಕಟ್ಟಾಗಿ ಪಾಲನೆ ಮಾಡುತ್ತಿದ್ದಾರೆ. ಹೀಗೆ ಒಬ್ಬ ಬೀಟ್ ಫಾರೆಸ್ಟರ್ ಸಂಚಾರಿ ನಿಯಮಗಳ ಶಿಕ್ಷಕರಾಗಿ ಈ ಊರಿನಲ್ಲಿ ಕ್ರಾಂತಿಗೆ ಕಾರಣವಾಗಿದ್ದಾರೆ.